ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಮಾನ್ಯ ಮುಖ್ಯಮಂತ್ರಿ ಅವರನ್ನ ಕರ್ಕೊಬಂದು ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವು ಚರ್ಚೆ ಮಾಡಿದಾಗ ಸಿದ್ದರಾಮಯ್ಯವರು ಇಲ್ಲ, ನಾನು ಇವಾಗಲೇ ಬೆಳಗಾವಿ ಅಧಿವೇಶನದಿಂದ ಮತ್ತೆ ಮತ್ತೆ ನಿಮ್ಗೆ ಟೈಮ್ ನಾನು ಯಾವತ್ತಾದ್ರೂ ಒಂದು ದಿವಸ ಬರ್ತೀನಿ, ದಯಮಾಡಿ ನೀವು ಉದ್ಘಾಟನೆ ಮಾಡ್ಕೊಳ್ಳಿ ಮೇಲೆ ಮಾನ್ಯ ಪರಮ ಪೂಜ್ಯ ಸ್ವಾಮೀಜಿಯವರ ದಿನಾಂಕವನ್ನು ಗುರುತು ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಆಗಿದೆ. ಅದು ನಾನು ಈಗಾಗಲೇ ಅವರಿಗೆ ಏನು ದಾಸೋಹ ಮಠ ಅದಕ್ಕೆ ಸುಮಾರು 60 ಲಕ್ಷ ಆಗಬೇಕು ಅಂತ ಹೇಳಿದರೆ ಅಷ್ಟನ್ನು ನಾನು ಬರ್ಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಈಗ 10 ಲಕ್ಷ ಕೊಟ್ಟಿದ್ದೀನಿ, ಅದು 24 ಕೊಡ್ಬೋದು. ನನ್ನಲ್ಲಿ ನಮ್ದೊಂದು CSR fund ಇದೆ, ನಾನು MSL chairman ಆಗಿರೋದು, ಅದರ ಒಂದು ಬರ್ಸಿ ಪೂರ್ಣವಾಗಿ ಒಂದ್ ವೇಳೆ ನಾನು ಸಿದ್ದರಾಮಯ್ಯನವರು ಆದಷ್ಟು ಬೇಗನೆ ಜನವರಿನಲ್ಲಿ ಕಾರ್ಯಕ್ರಮ ಕರ್ತಂದಾಗ ಆ ಮಠಕ್ಕೆ ಕರ್ತಂದು ಅಲ್ಲಿ ಹೆಚ್ಚು ಅನುದಾನ ಕೊಡೋ ಮುಖಾಂತರ ಸ್ಥಳ ತೊಂದರೆ ಇದೆ ರೀ, ಸ್ಥಳ ಮಠಕ್ಕೆ ತಕ್ಕ ಸ್ಥಳ ಇಲ್ಲ ಯಾವುದನ್ನೇ. ಪಾಪ ಅವರು ಈಗಾಗಲೇ ಅರಿವಿನಲ್ಲಿ ಅವರು ಒಬ್ಬೊಬ್ಬರ ಅಗ್ರಿಕಲ್ಚರ್ ಕೃಷಿಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಶಿಕ್ಷಣ, ಸಂಸ್ಕೃತ ಪಾಠಶಾಲೆ ಎಲ್ಲವನ್ನೂ ತೆರೆದಿದ್ದಾರೆ. ಇಲ್ಲಿ ಮಾಡಬೇಕಾದ ತಕ್ಕ ಜಾಗ ಬೇಕಲ್ಲ, ಅದು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸ್ವಾಮೀಜಿಯವರ ನಿರ್ಧಾರದ ಮೇಲೆ ಅದನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ರಲ್ಲಿ ನಾನು ಭಾಗಿಯಾಗ್ತೀನಿ ಅನ್ನೋ ಮಾತನ್ನ ಹೇಳ್ತಾ, ಬಹುಶಃ ಈಗಾಗಲೇ
ಒಂದು ಅತಿಶಯವಾದಂತಹ ಪವಾಡ ಸದೃಶ ಸಂಗತಿಗಳನ್ನು ನೆರವೇರಿಸಿ ಅಲ್ಲಿ ಐಕ್ಯರಾಗಿದ್ದಾರೆ. ಸಿದ್ಧಲಿಂಗೇಶ್ವರರು ನೆನಪು ಬಂದಾಗಲೆಲ್ಲ ಹರಪನಹಳ್ಳಿ ನೆನಪಿಸ್ಕೊಳ್ಳಿ ಇಲ್ಲದೆ ಇರಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಂತಹ ಪುಣ್ಯಭೂಮಿ ಮತ್ತು ಇಲ್ಲಿ ಪ್ರಾಕೃತಿಕವಾಗಿ ಅನೇಕ ಐತಿಹಾಸಿಕ ಕ್ಷೇತ್ರಗಳಿವೆ, ವಿಸ್ತೃತವಾದಂತಹ ಅರಣ್ಯ ಸಂಪತ್ತಿದೆ. ಅದೆಲ್ಲವನ್ನು ಒಳಗೊಂಡಂತಹ ಒಂದು ಸ್ಥಾನ ಇದು ಅಂತ ಅನ್ನೋದನ್ನ ಇಲ್ಲೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ಅಲ್ಲಿ 4 ಜನ ಗುರುಗಳು ಆಗಿ ಹೋಗಿದ್ದಾರೆ. ಚನ್ನಬಸವ ಸ್ವಾಮಿಗಳು, ಶಿವಲಿಂಗೇಂದ್ರ ಸ್ವಾಮಿಗಳು ಮತ್ತು ಶ್ರೀಕಂಠ ಸ್ವಾಮಿಗಳು, ಶಿವಾನಂದ ಸ್ವಾಮಿಗಳು 4 ಜನ ಆಗಿ ಈಗ ಸರ್ಪಭೂಷಣ ಸ್ವಾಮಿಗಳು ಮಠದ ಒಂದು ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲೆಲ್ಲ ಮಾತನಾಡ್ತಾ ಹೇಳಿದ್ದಾರೆ, ಹಿಂದಿನ ಗುರುಗಳಾಗಿದ್ದಂತಹ ಶಿವಲಿಂಗ ಸ್ವಾಮಿಗಳು ಬಹಳ ಜನಪ್ರಿಯ ವ್ಯಕ್ತಿಗಳಾಗಿದ್ದಂಥವ್ರು. ಅವರು ಸಭೆಯಲ್ಲಿ ಮಾತನಾಡ್ತಾರೆ ಅಂತ ಪ್ರಕಟ ಮಾಡಿದ್ರೆ ಜನ ನಗ್ತಾ ಇದ್ರು. ಅವ್ರನ್ನ ನಗ್ಸೋದು ಆಮೇಲೆ, ಅಂದರೆ ಅಷ್ಟು ಸಂತೋಷವಾಗಿ ಒಂದು ಹಾಸ್ಯ ಪ್ರಜ್ಞೆಯಿಂದ ಒಂದು ಸಾಮಾಜಿಕ ಸಂಗತಿಗಳನ್ನು ಕುರಿತು ಕೂಡ, ಅದು ಗಂಭೀರವಾದ ವಿಷಯ ಆದರೂ ಕೂಡ ಜನರಿಗೆ ಮನಮುಟ್ಟುವ ಹಾಗೆ ಅವರು ಅತ್ಯುತ್ತಮವಾದ ರೀತಿಯಲ್ಲಿ ಮಾತನಾಡ್ತಾ ಇದ್ದದ್ದು ನಿಮಗೆಲ್ಲ ಹಿರಿಯರಿಗೆ ನೆನಪಿದೆ.
ಅವರು ಪೂಜ್ಯ ರಾಜೇಂದ್ರ ಮಹಾಸ್ವಾಮೀಜಿಯವ್ರ ಜೊತೆ ಬಹಳ ನಿಕಟವಾದಂಥ ಸಂಬಂಧವನ್ನು ಹೊಂದಿದ್ದರು. ಹೆಚ್ಚು ಸಂದರ್ಭ ಮೈಸೂರು ಬಂದರೆ ಒಮ್ಮೆ ಶ್ರೀಗಳು ಒತ್ತಾಯಪೂರ್ವಕವಾಗಿ ಅವ್ರ ಜೊತೆಯಲ್ಲೇ ಅವ್ರನ್ನ ಇಟ್ಕೋತಾ ಇದ್ರು. ಮತ್ತು ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೋದಾಗೆಲ್ಲ ರಾಜೇಂದ್ರ ಸ್ವಾಮೀಜಿಯವ್ರ ಜೊತೆ ಅವರು ಪ್ರವಾಸಕ್ಕೆ ಜೊತೆಯಲ್ಲಿ ಹೋಗ್ತಾ ಇದ್ರು. ಒಂದು ಸರಳ ಸಜ್ಜನಿಕೆಯ ಸ್ವಭಾವದವರಾಗಿದ್ದರು. ಅವ್ರ ನಂತರ ಸರ್ಪಭೂಷಣ ಸ್ವಾಮಿಗಳವರು ಈಗ ಮಠದ ಅಧಿಕಾರಿಗಳಾಗಿ ಸಿದ್ದಾರೆ. ಅವರಾದಂತಹ ಸಂದರ್ಭದಿಂದ ಕೂಡ ತಾಲೂಕು ಮತ್ತು ಈ ಭಾಗದ ಜನರ ಜೊತೆಗೆ ಒಂದು ನಿಕಟವಾದಂತಹ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಅವರು ಈ ಮಠ ಉದ್ಘಾಟನೆ ಮಾಡಬೇಕು ಅಂತೇಳಿ ಇಲ್ಲಿಯ ಭಕ್ತಾದಿಗಳೆಲ್ಲ ಮೈಸೂರಿಗೆ ಬಂದಾಗ ಅವ್ರು ಬಂದಂಥವ್ರು ಒಬ್ರು ಹೇಳಿದ್ರು, ಅವರೆಲ್ಲರೂ ಯಾತಕ್ಕೆ ಬಂದಿದ್ದೀವಿ ಅಂತಂದರೆ ನಮ್ಮ ಸಮಾಜದ ಎಲ್ಲ ಸಮಸ್ಯೆಗಳು ಕೂಡ ಹರವೆ ಸ್ವಾಮಿಗಳು ಯಾವಾಗಲೂ ಸ್ಪಂದಿಸ್ತಾ ಇರ್ತಾರೆ, ಅದಕ್ಕೋಸ್ಕರ ಅವ್ರ ಮಠದ ಕಾರ್ಯಕ್ರಮ ಉದ್ಘಾಟನೆ ಮಾಡೋದನ್ನು ನಾವು ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸ್ವಇಚ್ಛೆಯಿಂದ ಬಂದಿದ್ದೀವಿ ಅಂತ ಮಾತನ್ನು ಹೇಳಿದ್ರು. ಅಂದರೆ ಸಾರ್ವಜನಿಕರು ಮತ್ತು ಭಕ್ತಾದಿಗಳ ಜೊತೆಗೆ ಸರ್ಪಭೂಷಣ ಸ್ವಾಮಿಗಳವರು ಅಷ್ಟು ನಿಕಟವಾದ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಗಮನಾರ್ಹವಾದಂತಹದ್ದು. ಸಿದ್ಧಗಂಗಾ ಶ್ರೀಗಳು ಹೇಳಿದ್ರು, ಇಲ್ಲಿ ಮೇಕೆದಾಟು ಬಳಿ ಇರುವಂಥ ಶಿವಾಲಂಕಾರೇಶ್ವರ ದೇವಸ್ಥಾನ ಇರ್ಬೋದು, ಇಲ್ಲಿ ಕೊಂಗಳ್ಳಿ ಬೆಟ್ಟದಲ್ಲಿ ಪರ ಮಾಡುವಂಥ ಸಂದರ್ಭ ಇರ್ಬೋದು, ಮಹದೇಶ್ವರನ ಬೆಟ್ಟದಲ್ಲಿ ಸೇವೆಗೆ ಹೋಗುವಂತಹ ಸೇವೆ ಸಂದರ್ಭ ಇರ್ಬೋದು, ಇಲ್ಲಿ ಭಕ್ತಾದಿಗಳು ಎಲ್ಲೆಲ್ಲಿ ಅಂತಹ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸೇವಾ ಕಾರ್ಯವನ್ನು ಮಾಡ್ತಾರೆ ಅದರ ಮುಂಚೂಣಿಯಲ್ಲಿ ನಿಂತು ಅವ್ರ ಜೊತೆಯಲ್ಲೇ ಇದ್ದು ಆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಅವರು ವಹಿಸ್ಕೊಳ್ತಾರೆ. ಮತ್ತು ಇಲ್ಲಿ ಸಮಾಜ ಸಂಘಟಿತವಾಗಿ ಕೆಲಸ ಮಾಡಬೇಕು ಅಂತನ್ನುವ ಆಶಯಗಳನ್ನು ಕೂಡ ಅವರು ಹೊಂದಿದ್ದಾರೆ. ಅದಕ್ಕಾಗಿ ಹಲವಾರು ಬಾರಿ ಅವರು ಅಂತಹ ಪ್ರಯತ್ನಗಳನ್ನು ಮಾಡೋದು ಕೂಡ ನಿಮಗೆ ನೆನಪಿರ್ತಕ್ಕಂತಹದ್ದು. ಮಠ ಚಾತಾದದಿ ನಿಲಯ ಅಂತ ಮಠಗಳು ಬಂದವರಿಗೆ ಆಶ್ರಯ ಕೊಡೋದು, ಜ್ಞಾನವನ್ನು ಕೊಡ್ತಕ್ಕಂತಹದ್ದು ಮಠದ ಮುಖ್ಯವಾದಂತಹ ಉದ್ದೇಶ ಆಗಿರುತ್ತೆ. ಇಲ್ಲಿ ಮಹೇಶ್ ಅವರು ಮಾತನಾಡ್ತಾ ಹೇಳಿದ್ರು, ನಮ್ಮ ಕರ್ನಾಟಕದಲ್ಲಿ ಅಕ್ಷರ ಸಂಸ್ಕೃತಿ, ಸಾಕ್ಷರತೆ ಇವತ್ತೇನಾದರೂ ಸುಮಾರು 77% ಇದೆ ಅಂತಂದರೆ ಅದಕ್ಕೆ ಮಠಮಾನ್ಯಗಳು ಕಾರಣ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇಷ್ಟೆಲ್ಲ ಪ್ರಯತ್ನ ಮಾಡಿ ಕೂಡ ಇನ್ನೂ ಮೂರನೇ ಒಂದು ಭಾಗ ಅಕ್ಷರಸ್ಥರು ಆಗಿಲ್ಲ ಅಂತಕ್ಕಂತಹದ್ದು ಅಷ್ಟೇ ಮುಖ್ಯವಾಗಿ ಗಮನಿಸಬೇಕಾದಂತಹದ್ದು. ಮನುಷ್ಯ ಸಾಕ್ಷರನಾಗೋದು ಎಷ್ಟು ಮುಖ್ಯವನೋ ಆತ ಪ್ರಜ್ಞಾವಂತನಾಗ್ತಕ್ಕಂತಹದ್ದು, ಒಂದು ನೈತಿಕ ಪ್ರಜ್ಞೆಯನ್ನು ಕೂಡ ಮೂಡಿಸ್ಕೊಳ್ಳೋದು ಅಷ್ಟೇ ಮುಖ್ಯವಾದಂತಹದ್ದು.
ಮನುಷ್ಯನಿಗೆ ಸಾಕ್ಷರತೆ ಮುಖ್ಯ. ಅದರ ಜೊತೆಗೆ ತಾನು ಏನು ಜ್ಞಾನವನ್ನು ಸಂಪಾದನೆ ಮಾಡ್ತಾನೆ, ಆ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಸನ್ಮಾರ್ಗದಲ್ಲಿ ನಡೀತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯವಾದಂತಹದ್ದು. ಅದಕ್ಕೆ ಮನುಷ್ಯ ಯಾವಾಗಲೂ ಧಾರ್ಮಿಕ ಪ್ರಜ್ಞೆಯನ್ನು ಬಳಸ್ಕೊಳ್ಬೇಕು, ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತ ಅನ್ನೋದು ಯಾಕೆ ಅಂತಂದರೆ, ಎಲ್ಲಿ ಮನುಷ್ಯನಿಗೆ ಧಾರ್ಮಿಕ ಪ್ರಜ್ಞೆ ಇರುತ್ತೆ ಅಲ್ಲಿ ಆತ ಮಾಡುವಂತಹ ತಪ್ಪುಗಳನ್ನು ಆತ ಮಾಡುವ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾಡದ ಹಾಗೆ ಜೀವನವನ್ನು ಸಾಗಿಸುವಂಥ ಅವಕಾಶಗಳು ಒಂದು ಧಾರ್ಮಿಕ ಪ್ರಜ್ಞೆಯನ್ನು ಮೂಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸುವಂತಹ, ಧರ್ಮನಿಷ್ಠನಾಗಿ ನಡೆಯುವಂತಹ ಸಂಸ್ಕೃತಿಯನ್ನು ಮಠದ ಮೂಲಕವಾಗಿ ಸಹಜವಾಗಿ ಕಲೀಲಿಕ್ಕೆ ಸಾಧ್ಯ ಇದೆ. ಒಂದು ಮಠಕ್ಕೆ ಹೋದಾಗ, ಮಠದ ಗುರುಗಳ ದರ್ಶನ ಮಾಡಿದಾಗ, ಒಂದು ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಒಂದು ಭಕ್ತಿ ಭಾವನೆ ಬರುತ್ತೋ ಅಂತಹ ಭಾವನೆಗಳನ್ನು ರೂಪಿಸಿಕೊಂಡು ಮನುಷ್ಯ ತನ್ನ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಉತ್ತಮ ಸಂಸ್ಕಾರಗಳನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅಂತಹ ಕೆಲಸಗಳು ಮಠಗಳಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದಿರುವಂಥ ಸಂಗತಿ ಎಲ್ಲ ನಿಕಟವರ್ತಿಗಳಾದಂತಹ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರುವಂಥ ಸಂಗತಿ. ಅಂತಹ ಪರಂಪರೆಯಲ್ಲಿ ಬಂದಿರುವಂಥ ಹರವೆ ಶಾಖಾ ಮಠದ ಒಂದು ಭಾಗ ಇಲ್ಲಿ ಇವತ್ತು ಉದ್ಘಾಟನೆಯಾಗಿದೆ. ಈ ಭಾಗದಲ್ಲಿ ಸಂಚರಿಸ್ತಕ್ಕಂಥವ್ರಿಗೆ, ಇಲ್ಲಿ ಬೇರೆ ಬೇರೆ ನಗರಕ್ಕೆ ಬಂದಂಥವ್ರಿಗೆ ಮಠಕ್ಕೆ ಭೇಟಿ ನೀಡಿ ಶ್ರೀಗಳನ್ನು ಭೇಟಿಯಾಗುವಂತಹ ಮತ್ತು ಇಲ್ಲಿ ಅವರ ಆಶ್ರಯವನ್ನು ಪಡೆದುಕೊಳ್ಳುವಂಥ ಒಂದು ಸದಾವಕಾಶ ದೊರೆತಿರೋದು ಸಂತೋಷ ಸಂಗತಿ. ಪಟ್ಟಣಕ್ಕೆ ಹೊಂದಿಕೊಂಡಿರುವಂಥ ಇರೋದ್ರಿಂದ ಪಟ್ಟಣಕ್ಕೆ ಸಂಬಂಧಪಟ್ಟಂಥ ಇಲ್ಲಿ ನಗರವಾಸಿಗಳು ಕೂಡ ಶ್ರೀಮಠದಲ್ಲಿ ಬಂದು ಅವರ ಉಪನ್ಯಾಸಗಳಿರ್ಬೋದು, ಭಜನಾ ಕಾರ್ಯಕ್ರಮ ಇರ್ಬೋದು, ಇತ್ಯಾದಿ ಕಾರ್ಯಕ್ರಮಗಳನ್ನು ನೆರವೇರಿಸಲಿಕ್ಕೆ ಒಂದು ಅತ್ಯಂತ ಸುಸಜ್ಜಿತವಾದ ಕಟ್ಟಡ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಸಂತೋಷ ಸಂಗತಿ ಹಾಗೆ ಅಂತೇಳಿ.
ಈ ನಾಡಿಗೆ ಏನೆಲ್ಲ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದ ಕೊಡುಗೆಗಳನ್ನು ಕೊಟ್ಟರು, ಅದನ್ನ 15ನೇ ಶತಮಾನದಲ್ಲಿ ಪುನರುಜ್ಜೀವನಗೊಳಿಸಿದಂತಹ, ಅದನ್ನು ಎತ್ತರಕ್ಕೆ ಬೆಳೆಸಿದಂತಹ ಒಂದು ಪವಿತ್ರ ಕಾರ್ಯವನ್ನು ಮಾಡಿದಂತಹವರು ಎರಡನೇ ತೋಂಟದ ಸಿದ್ಧಲಿಂಗೇಶ್ವರರು. ಅಂತಹ ತೋಂಟದ ಸಿದ್ಧಲಿಂಗೇಶ್ವರರ ಜನ್ಮ ಪಡೆದಂತಹ ಪವಿತ್ರವಾದ ಭೂಮಿ ಇದು ನಮ್ಮ ಚಾಮರಾಜನಗರ ಹರದನಹಳ್ಳಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ನಾವೆಲ್ಲ ಬಸವಣ್ಣನವರ ಕ್ಷೇತ್ರಕ್ಕೆ ಹೋದಾಗ ಅಥವಾ ಬಸವ ಕಲ್ಯಾಣಕ್ಕೆ ಹೋದಾಗ ಅಂದ್ಕೊಳ್ತಾ ಇರ್ತೀವಿ, ಅವರ ಜನ್ಮಭೂಮಿ, ಕರ್ಮಭೂಮಿ ಅಂತ ಹೇಳ್ತಾ ಇರ್ತೀವಿ. ಹಾಗೆ ನಾವು ಇವಾಗ ಬಂದಾಗ ಇದು ಸಿದ್ಧಲಿಂಗೇಶ್ವರರ ಜನ್ಮಭೂಮಿ, ಯಡಿಯೂರು ಅವರ ಕರ್ಮಭೂಮಿ ಎನ್ನುವಂತಹ ಭಾವನೆಯ ಭಕ್ತಿ ನಮ್ಮೆಲ್ಲರಲ್ಲಿ ಮೂಡುವಂತಹದ್ದು. ಅಂತಹ ಹಿನ್ನೆಲೆಯನ್ನು ಉಳ್ಳಂತಹ ಚಾಮರಾಜನಗರದಲ್ಲಿ ಇವತ್ತು ಅನೇಕ ಮಠಮಾನ್ಯಗಳಿರುವಂತಹದ್ದು. ಈ ಭಾಗದ ಪುಣ್ಯ, ನೀವೆಲ್ಲರೂ ಕೂಡ ಭಾಗ್ಯವಂತರು, ಪುಣ್ಯವಂತರು. ಇಲ್ಲಿ ಹೇಳ್ತಾ ಹೇಳಿದ್ರಲ್ಲ, ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿರುವ ಮಠಗಳು ಯಾವ ಜಿಲ್ಲೆಯಲ್ಲೂ ಇಲ್ಲ, ಯಾವ ತಾಲೂಕಿನಲ್ಲೂ ಇಲ್ಲದೆ ಇರುವಷ್ಟು ಮಠಗಳು ಈ ಜಿಲ್ಲೆಯಲ್ಲಿದೆ ಅಂತ ನಾವು ಅಭಿಮಾನದಿಂದ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಒಂದೊಂದು ಊರಲ್ಲೂ ಕೂಡ ಒಂದು ವೃಕ್ಷದ ಮಠ ಇದೆ, ಒಂದು ಪಟ್ಟದ ಮಠ, ವಿರಕ್ತ ಮಠ, ಯಾವುದೋ ಒಂದು ಮಠ ಇದ್ದು ಈ ಸಮಾಜದ ಸೇವೆಗೆ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನ ಈ ಮಠಗಳು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇವೆ. ಅಂತಹ ಒಂದು ಪರಂಪರೆಯನ್ನು ಉಳ್ಳಂತಹ ಹರವೆ ಮಠ 400 ವರ್ಷಗಳ ಇತಿಹಾಸ ಒಂದು ಪರಂಪರೆಯನ್ನು ಉಳ್ಳದ್ದು ಅಂತೇಳಿ ನೀವೆಲ್ಲರೂ ಬಲ್ಲವರಂತಾಗಿದೆ. ಆದರೆ ಇವತ್ತು ಆ 400 ಇತಿಹಾಸಗಳ ವರ್ಷದ ಇತಿಹಾಸದಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನ ಸರ್ಪಭೂಷಣ ಸ್ವಾಮಿಗಳು ಮಾಡಿರುವಂತಹದ್ದು. ತಮ್ಮ ಒಂದು ಶಾಖಾ ಮಠವನ್ನ ಚಾಮರಾಜನಗರದ ಈ ಹೊರವಲಯದಲ್ಲಿ, ಜಿಲ್ಲೆಯ ಹೊರವಲಯದಲ್ಲಿ ಇದನ್ನು ನಿರ್ಮಾಣ ಮಾಡಿ ಅದನ್ನ ಇವತ್ತು ಲೋಕಾರ್ಪಣೆ ಮಾಡುವಂತಹ ಪವಿತ್ರ ಕಾರ್ಯವನ್ನ ಇಲ್ಲಿ ನೆರವೇರಿಸಿರುವಂತಹದನ್ನ ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ. ಈ ಮಠದ ಪರಂಪರೆಯಲ್ಲಿ ಚನ್ನಬಸವೇಶ್ವರ ಮಹಾಸ್ವಾಮಿಗಳವರು ಈ ಮಠದ ನಿರ್ಮಾಣವನ್ನ ಮಾಡಿ ಇದಕ್ಕೆ ಮೂಲ ಅಡಿಪಾಯವನ್ನು ಹಾಕಿದಂತಹ ಪೂಜ್ಯ ಚನ್ನಬಸವೇಶ್ವರ ಮಹಾಸ್ವಾಮಿಗಳವರು, ಅನೇಕ ಪೂಜ್ಯರು ಈ ಮಠದಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ಸೇವೆಯನ್ನು ಮಾಡಿ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕಾರ್ಯವನ್ನು ಮಾಡುವುದರ ಮೂಲಕ ಜನಮಾನಸದಲ್ಲಿ ಯಾವತ್ತೂ ಕೂಡ ಸ್ಮರಣೀಯರಾಗಿ ಉಳಿದಿರುವಂತಹ ಅವರು. ಅದರ ಜೊತೆಗೆ ಈ ಪೂಜ್ಯರಿದ್ದ ಹಿಂದೆ ಇದ್ದಂತಹ ಶಿವನಂಜ ಸ್ವಾಮಿಗಳವರು, ಅವರಿಗೆ ಒಂದು ಎರಡು ಭಾವನೆ ಏನಪ್ಪಾ ಅಂದ್ರೆ ಸಿದ್ಧಗಂಗೆ ಮತ್ತು ಸುತ್ತೂರಿಗೆ ಬಹಳ ಭಕ್ತಿ ಶ್ರದ್ಧೆಯಿಂದ ನಡ್ಕೊಳ್ತಾ ಇದ್ದಂತಹ ಅವರು ಶಿವನಂಜ ಸ್ವಾಮಿಗಳವರು. ಅವರು ಸಿದ್ಧಗಂಗೆಯಲ್ಲಿ ಅಭ್ಯಾಸ ಮಾಡಿದ್ರಂತ ನಾನು ಕೇಳಿದ್ದೇನೆ ಹಿಂದೆ. ಅಲ್ಲಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಎಲ್ಲಾ ವಿಚಾರಗಳು ಅವರಿಗೆ ಗೊತ್ತಿತ್ತು. ಉದ್ದಾನ ಸ್ವಾಮಿಗಳ ವಿಚಾರಗಳು ಅಂತೂ ಅವರು ಯಾವಾಗ ಬಂದಾಗೆಲ್ಲ ಕೂಡ ಹೇಳ್ತಾ ಇದ್ರು. ಅವರ ಮಾತುಗಳು ಅಂತಂದ್ರೆ ಒಂದು ಹಾಸ್ಯಭರಿತವಾಗಿರ್ತಾ ಇತ್ತು, ಬಹಳ ನಗಬೇಕಾಗಿತ್ತು ಎಲ್ಲರೂ ಕೂಡ. ಆ ರೀತಿಯಲ್ಲಿ ಅವರು ಆ ನಗುವನ್ನ ಹಂಚುವಂತ ಕೆಲಸವನ್ನ, ಎಲ್ಲರನ್ನ ಸಂತೋಷಪಡಿಸುವಂತ ಕೆಲಸವನ್ನ ಶಿವನಂಜ ಸ್ವಾಮಿಗಳವರು ಯಾವತ್ತು ಬದುಕಿನಲ್ಲಿ ಮಾಡ್ಕೊಂಡು ಬಂದಂತಹ ಅವರು. ಈ ಮಠದ ಪರಂಪರೆಯಲ್ಲಿ ಹೇಳ್ತಾ ಇದ್ರು, ನಮ್ದು ಏನಿಲ್ಲ ಕೃಷಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರೋದಷ್ಟೇ ನಮಗೆ ಅಂತೇಳಿ. ಈ ಮಠದ ಪೂಜ್ಯರೆಲ್ಲರೂ ಕೂಡ ಕೃಷಿ ಕಾಯಕವನ್ನೇ ತಮ್ಮ ಬದುಕನ್ನಾಗಿ ಮಾಡಿಕೊಂಡು ಅಂತರಂಗದ ಕೃಷಿ, ಬಹಿರಂಗದ ಕೃಷಿ, ಕೃಷಿಯಲ್ಲಿ ಎರಡು ವಿಧ ಇದೆ, ನಾವು ಎರಡನ್ನೂ ಮಾಡಬೇಕಾಗಿರುವಂತಹದ್ದು. ಅದನ್ನೇ ಒಂದು ಆತ್ಮ ಕಲ್ಯಾಣ, ಒಂದು ಲೋಕ ಕಲ್ಯಾಣ ಅನ್ನುವಂಥ ಭಾವನೆಯ ಮಾತುಗಳನ್ನು ಹೇಳಿರುವಂತಹ ಮಠದಲ್ಲಿ ಸ್ವಾಮಿಗಳು ಮಾಡಬೇಕಾಗಿರುವಂತಹ ಎರಡು ಕೆಲಸ ಏನಪ್ಪಾ ಅಂದ್ರೆ, ಒಂದು ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಬೇಕು, ಎರಡನೇದಾಗಿ ಲೋಕ ಕಲ್ಯಾಣವನ್ನು ಕೂಡ ಮಾಡಬೇಕಾಗಿರುವಂತಹದ್ದು. ಹಾಗೆ ಪೂಜ್ಯ ಶ್ರೀಗಳವರು ಕೃಷಿಗೆ ಬಹಳ ಒತ್ತು ಕೊಟ್ಕೊಂಡು ಬಂದಂತಹ ಅವರು. ಶರಣರು ಯಾವತ್ತೂ ಕೂಡ ಕಾಯಕವೇ ಕೈಲಾಸ ಅಂತ ಹೇಳಿದಂತಹ ಮಾತಿನಲ್ಲಿ ಅವರು ಕೃಷಿಗೆ ಬಹಳ ಒತ್ತನ್ನ ಕೊಟ್ಕೊಂಡು ಬಂದಿದ್ದಾರೆ. ನಾನು ಆರಂಭವ ಮಾಡುವೆನೆಯ ಗುರುಪೂಜೆಗೆಂದು ಅನ್ನುವಂತಹ ಮಾತನ್ನು ಮೊದಲನೇದಾಗಿ ಹೇಳ್ತಾರೆ. ಆಮೇಲೆ ವ್ಯವಹಾರ ಬೇರೆ ಬೇರೆ ಮಾತುಗಳನ್ನು ಹೇಳುವಂತಹ ಅವರು. ಅದ್ರ ಜೊತೆಗೆ ಹೇಳ್ತಾರೆ, ಕೃಷಿಯ ಮಾಡದೆ ಉಣ್ಣುವ ಪರಿಯನ್ನೆಂತು ಅಂತ ಹೇಳ್ತಾರೆ. ನೀನ್ ಕೃಷಿ ಮಾಡದೆ ಹೋದ್ರೆ ನೀನ್ ಊಟ ಏನ್ ಮಾಡ್ತೀಯ ಇಲ್ಲಿ ಅಂತ ಪ್ರಶ್ನೆಯನ್ನು ಮಾಡುವಂತಹದ್ದಾಗಿ ಇವತ್ತು ಕೃಷಿಗೆ ಶರಣರು ಬಹಳ ಒತ್ತು ಕೊಟ್ಕೊಂಡು ಮಾತುಗಳು ಬಂದಿರುವಂತಹವರು. ಅಂತಹ ಕೃಷಿ ಕಾಯಕವನ್ನು ಮಾಡ್ತಾ ತಾವು ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಅನೇಕ ಕೊಡುಗೆಯನ್ನು ಕೊಡುವಂತ ಕೆಲಸವನ್ನ ಈ ಹರವೆ ಮಠ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇರುವಂತಹದ್ದು ನೀವೆಲ್ಲರ ಒಂದು ಭಾಗ್ಯ ಪುಣ್ಯ ಅಂತೇಳಿ ಭಾವಿಸಬೇಕಾಗಿದೆ. ಇವತ್ತು ನೀವೆಲ್ಲರೂ ಕೂಡ ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಮಠದ ಮೇಲೆ ಬಂದಿದ್ದೀರಿ ಅಂದ್ರೆ ನನಗನ್ನಿಸ್ತಾ ಇತ್ತು, ಪೂಜ್ಯ ಸರ್ಪಭೂಷಣ ಸ್ವಾಮಿಗಳವರು ಇಲ್ಲಿ ಒಂದು ಶಾಖಾ ಮಠ ಕಟ್ಟಿದಾರೋ ಅಲ್ಲ ಭಕ್ತರ ಮನಮನಗಳನ್ನ ಕಟ್ಟಿದಾರೋ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ನಿಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸುವಂತ ಕೆಲಸವನ್ನು ಮಾಡಿದಾರಲ್ಲ, ಆ ಮಠ ಕಟ್ಟೋದಕ್ಕಿಂತ ಕೂಡ ಮನಸ್ಸನ್ನ ಕಟ್ಟುವಂತ ಕೆಲಸವನ್ನು ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದಾಗಿರುವಂತಹದ್ದು. ಅಂತಹ ಮನಸ್ಸನ್ನ ಕಟ್ಟುವಂತಹ ಪವಿತ್ರ ಕಾರ್ಯವನ್ನ ಪೂಜ್ಯ ಶ್ರೀಗಳವರು ಮಾಡಿದ್ದಾರೆ. ಅವ್ರು ಮಾತನಾಡ್ತಾ ಒಂದು ಹೇಳಿದ್ರು, ಈ ಮಠ ಕಟ್ಟಬೇಕಾದ್ರೆ ನಿಮ್ಮನ್ನ ಯಾರನ್ನೂ ಕೇಳಲಿಲ್ಲ, ನಿಮ್ಮ ಹತ್ರಕ್ಕೆ ಬರಲಿಲ್ಲ, ನೀವು ಯಾರು ಅಂತ ಏನು ಮಾತಾಡ್ಸ್ಲಿಲ್ಲ. ಆದ್ರೆ ಮಠ ಉದ್ಘಾಟನೆ ಮಾಡಬೇಕಾದ್ರೆ ಏನಂದ್ರೆ ಅಂದ್ರೆ ಭಕ್ತರ ಸಮ್ಮುಖದಲ್ಲಾಗಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನೀವು ಬರುವಂತಹದ್ದೇ ನನಗೆ ಪ್ರಾಣ ಜೀವಾಳ ಅಂತ ಭಾವಿಸಿ ಈ ಮಠದ ಶಾಖಾ ಮಠದ ಉದ್ಘಾಟನೆಯನ್ನ ಒಂದು ಭಕ್ತರ ಸಮ್ಮುಖದಲ್ಲಿ ಮಾಡಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಶ್ರೀಗಳವರು ಇದನ್ನು ನೆರವೇರಿಸ್ತಾ ಇರುವಂತಹದ್ದು. ಇವತ್ತು ಯಾವಾಗಲೂ ಕೂಡ ಮಠಗಳು, ಇಲ್ಲಿ ಮಹೇಶ್ ಅವರು ಮಾತನಾಡಿದ್ರು, ಮರಿತಿಬ್ಬೇಗೌಡರು ಮಾತನಾಡಿದ್ರು, ಮಠಗಳ ಬಗ್ಗೆ ಬಹಳ ಭಾವನೆಗಳಿರುವಂತಹದ್ದು. ಕರ್ನಾಟಕದ ಒಂದು ಪುಣ್ಯ ಅಂತಂದ್ರೆ ಮಠಗಳಿರುವಂತಹದ್ದೇ ಕರ್ನಾಟಕದ ಒಂದು ಹೆಗ್ಗಳಿಕೆ ಅಂತ ಹೇಳಬೇಕಾಗಿರುವಂತಹದ್ದು. ನೀವು ಚಾಮರಾಜನಗರದಿಂದ ಬೆಳಗಾವಿನವರೆಗೆ ಹೋಗಿ ಎಲ್ಲ ಮಠಗಳು ಕೂಡ ಸೇವೆಗೆ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಮಹೇಶ್ ಅವರು ಹೇಳಿದಾಗೆ ಇವತ್ತೇನಾದ್ರೂ ಶೈಕ್ಷಣಿಕ ಕ್ರಾಂತಿ ನಮ್ಮ ಕರ್ನಾಟಕದಲ್ಲಿ ಆಗಿದೆ ಅಂದ್ರೆ, ಸಾಕ್ಷರರ ಸಂಖ್ಯೆ ಹೆಚ್ಚಾಗಿದೆ ಅಂದ್ರೆ, ಶಿಕ್ಷಿತರ ಸಂಖ್ಯೆ ಜಾಸ್ತಿ ಆಗಿದೆ ಅಂದ್ರೆ, ಸರ್ಕಾರದ ಜೊತೆ ಜೊತೆಯಲ್ಲಿ ಸಮಸಮವಾಗಿ ಮಠಗಳು ಮಾಡ್ಕೊಂಡು ಬಂದಂತಹ ಕೊಡುಗೆಯಿಂದಾಗಿ ಇಷ್ಟು ನಾವು ಇವತ್ತು ಸಂಸ್ಕಾರವಂತರಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಒಂದು ಶಾಂತಿಯ ಧಾಮ ಇದೆ. ನಿಮಗೆ ಬೇರೆ ರಾಜ್ಯಗಳಲ್ಲಿ ಇಲ್ಲದೆ ಇರುವಂತಹ ಒಂದು ವಾತಾವರಣ ಇವತ್ತು ಕರ್ನಾಟಕದಲ್ಲಿ ಇದೆ ಅಂತಂದ್ರೆ ಅದು ಮಠಮಾನ್ಯಗಳ ಒಂದು ಸಂಬಂಧದ ಭಾವನೆಗಳಿಂದಾಗಿ ಇವತ್ತು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಎನ್ನುವಂತಹದ್ದು ಉಳಿದಿರೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಹಾಗೆ ಮಠಗಳು ಕೇವಲ ಶಿಕ್ಷಣಕ್ಕಷ್ಟೇ ಸೇವೆ ಸೀಮಿತವಾಗಿಲ್ಲ. ಒಂದೊಂದು ಮಠಗಳು ಒಂದು ವಿಶೇಷವಾಗಿ ಸಾಹಿತ್ಯಕ್ಕೆ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾವೆ, ಅಥವಾ ಒಂದು ಪ್ರಕೃತಿಯನ್ನೇ ಬೆಳೆಸುವಂತಹ ಮರಗಿಡಗಳನ್ನೇ ಬೆಳೆಸೋದಕ್ಕೆ ಸೀಮಿತವಾಗಿರುವಂತಹದ್ದು, ಈ ಒಂದರ ಆರೈಕೆ ಒಂದು ಆಶ್ರಯವನ್ನು ಕೊಡುವಂತಹದ್ದು, ಈ ರೀತಿಯಲ್ಲಿ ಅನೇಕ ವಿಧವಾದಂತಹ ರೀತಿಯಲ್ಲಿ ಮಠಗಳು ತಮ್ಮದೇ ಆದಂತಹ ಸೇವೆಯನ್ನು ಕೊಟ್ಕೊಂಡು ಬರ್ತಾ ಇರುವಂತಹದ್ದು. ಒಂದು ಮಠ ಏನಪ್ಪಾ ಅಂತಂದ್ರೆ ಒಂದು ಮರ ಇದ್ದಾಗೆ, ಒಂದು ದೀಪ ಇದ್ದಾಗೆ, ಒಂದು ನದಿ ಇದ್ದಾಗೆ. ಯಾರೇ ಬರ್ಲಿ, ಎಂಥವರೇ ಬರ್ಲಿ, ಒಂದು ಮರ ನೆರಳು ಕೊಡ್ತದೆ. ಯಾರೇ ಬಂದು ಕುಳಿತುಕೊಂಡ್ರು ಕೂಡ, ಮರ ಕಡಿಯೋನು ಬಂದ್ರು ಕೂಡ ಅದಕ್ಕೆ ನೆರಳು ಕೊಡುವಂತಹದ್ದು ಯಾವ್ದಪ್ಪ? ಅದು ಮರ ಕೊಟ್ಕೊಂಡು ಬರ್ತದೆ. ನೀನ್ ಬೈದ್ರು ನಮ್ಮನ್ನ ಬಾ ಅಂತೀವಿ, ನೀನೇನೇ ಅಂದ್ರು ಬಾ ಕೂತ್ಕೊಳ್ಳಪ್ಪ ಅಂತೀವಿ, ನೀನೇನೇ ದೂರದ್ರು ಕೂಡ ಎಷ್ಟೇ ಇದು ಮಾಡಿದ್ರು ಕೂಡ ಬಾರಪ್ಪ ಊಟ ಮಾಡು ಅನ್ನುವಂತ ಭಾವನೆ ಅದು ಮಠಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಹಾಗೆ ಒಂದು ಮಠ ಯಾವಾಗಲೂ ಮರದಂತೆಯೋ ನದಿಯಂತೆಯೋ ಅಥವಾ ಒಂದು ದೀಪದಂತೆಯೋ ಒಂದು ಬೆಳಕನ್ನ ಕೊಡುವಂತಹದ್ದು. ಹಾಗೆ ಇವತ್ತು ಯಾವತ್ತೂ ಕೂಡ ಮಠದಲ್ಲಿ ಶ್ರೀಗಳವರು ತಮ್ಮ ಒಂದು ಕ್ರಿಯಾಶಕ್ತಿಯಿಂದಾಗಿ ಸೇವಾ ಭಾವನೆಯನ್ನು ಇಟ್ಕೊಂಡು ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬರುವಂತಹ ಒಂದು ಪರಂಪರೆ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿದೆ ಎನ್ನುವಂತಹ ಭಾವನೆಯ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಪಭೂಷಣ ಮಹಾಸ್ವಾಮಿಗಳವರು ತಾವು ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ, ಶಿವನಂಜ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ಮೇಲೆ ಇದಕ್ಕೊಂದು ಹೊಸ ರೂಪವನ್ನು ಕೊಡುವಂತ ಕೆಲಸವನ್ನು ಮಾಡಿ ಶಿಕ್ಷಣಕ್ಕೆ ಒತ್ತು ಕೊಡುವಂತಹ ಕೆಲಸ ಮಾಡಿ ಅವರು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂತಹ ಅವರು ಬಹಳ ವಿಶೇಷವಾಗಿ ಅವರು ಏನಪ್ಪಾ ಅಂದ್ರೆ ಇವತ್ತು ಚಾಮರಾಜನಗರದಲ್ಲಿ ಹೇಳಿದ್ರಲ್ಲ, ಅವ್ರು ಹೇಳಿದ್ರು ಮಾತು, ನಮ್ಮ ಮುರುಗನ್ ಸ್ವಾಮಿ ಹೇಳಿದ್ರು, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ಮಠಾಧಿಪತಿಗಳು ಒಂದಾಗಿ ಬದುಕುವಂತಹ ಒಂದು ಜಿಲ್ಲೆ ಅಂತಂದ್ರೆ ಅದು ಚಾಮರಾಜನಗರ ಮೈಸೂರು ಅಂತ ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಮಠಾಧಿಪತಿಗಳ ಒಕ್ಕೂಟವನ್ನ ಪೂಜ್ಯ ಲಿಂಗೈಕ್ಯ ರಾಜೇಂದ್ರ ಮಹಾಸ್ವಾಮಿಗಳವರು ಬಹಳ ವರ್ಷಗಳಿಂದಲೇ ಮಾಡಿದಂತಹ ಅವರು ಆ ಒಕ್ಕೂಟದಲ್ಲಿಯೂ ಕೂಡ ಅವರು ಕಾರ್ಯದರ್ಶಿಗಳ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಕ್ಕೂಟದ ಚಟುವಟಿಕೆಗಳಲ್ಲಿ ಇವತ್ತು ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ಯಾವತ್ತು ನಿರಂತರವಾಗಿ ತೊಡಗಿಸಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಅಂತಂದ್ರೆ, ನೀವು ಕನಕಪುರದ ಹತ್ರ ಶಿವನಾಂಕೇಶ್ವರ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ಆ ಒಂದು ಜವಾಬ್ದಾರಿ ಯಾರಪ್ಪ ಅಂದ್ರೆ ಇವರೇ ಸ್ವಾಮಿಗೆ ವಹಿಸ್ತಾರೆ, ಇವರಿಗೆ ಇವರೇ ನೇತೃತ್ವ. ಅಲ್ಲಿ ಕಾರ್ಯಕ್ರಮ ಎಷ್ಟು ಮಾಡ್ತಾರೆ ಅಂತಂದ್ರೆ ಹಗಲತ್ ಮಾಡೋದಿಲ್ಲ, ರಾತ್ರಿ ಹೊತ್ತು ಮಾಡ್ತಾರೆ. ಜನ ಇಷ್ಟು ಬರೋದಿಲ್ಲ, ಇದು 10 ಪಟ್ಟು ಬರ್ತಾರೆ. ಅಲ್ಲಿ 20-25 ಸಾವಿರ ಜನ ಬರ್ತಾರೆ. ಅಲ್ಲಿ ನೆರಳಿಗೆ ಒಂದು ಏನೂ ಇರೋದಿಲ್ಲ, ಅಲ್ಲಿ ಒಂದು ಸೂರಿಲ್ಲ, ಏನಿಲ್ಲ. ಒಂದು ದೇವಸ್ಥಾನ ಇದೆ ಬಿಟ್ಟರೆ ಕಾಡಿನ ಮಧ್ಯದಲ್ಲಿ ಇರಬೇಕಾಗಿರುವಂತಹದ್ದು. ಅವ್ರು ಯಾವಾಗ ಮಾಡಿದ್ರು ಮಳೆ ಬರ್ತದೆ. ಅಲ್ಲಿ ಮಳೆ ಬಂದರೂ ಕೂಡ ಭಕ್ತರು ಅಷ್ಟೇ ಶಕ್ತಿ ಭಕ್ತಿಯಿಂದ ಯಾವಾಗಲೂ ಕೂಡ ಅದನ್ನ ಯಾವತ್ತೂ ಬಂದಿದೆ ಅಂತ ಬೇಸರ ಮಾಡ್ಕೊಳ್ಳೋದಿಲ್ಲ. ಆ ಭಕ್ತಿಯ ತಾಣದಲ್ಲಿ ಅವರು ಇರುವಂತಹದ್ದು. ಅದರ ಜವಾಬ್ದಾರಿನ ವಹಿಸಿಕೊಂಡು
ಶ್ರೀ ವಿರಕ್ತ ಮಠದ ಶಾಖಾ ಮಠದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಹಾಗೂ ಸಿದ್ಧಗಂಗೆಯ ಪೂಜ್ಯರಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ಎರಡು ಜಿಲ್ಲೆಯ ಪೂಜ್ಯ ಮಠಾಧೀಶರು ಹಾಗೂ ನಾಡಿನ ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ ಹಾಗೂ ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಗಣ್ಯರುಗಳು ಹಾಗೆ ಚಾಮರಾಜನಗರ ಜಿಲ್ಲೆಯ ಜನತೆ ಎಲ್ಲರ ಸಹಕಾರದಿಂದ ಇವತ್ತು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನಾದರೂ ಭಾವಿಸ್ಕೊಂಡು, ಹಾಗೆ ಇದಕ್ಕೆ ಸಹಕರಿಸಿದ ಎಲ್ಲ ಚಾಮರಾಜನಗರದ ಜನತೆಯ ಸಮಾಜದ ಬಂಧುಗಳು ಎಲ್ಲರೂ, ಎಲ್ಲ ಸಂಘ ಸಂಸ್ಥೆಯ ಎಲ್ಲರಿಗೂ ಸಹ ಈ ಕಾರ್ಯಕ್ರಮ ಭಾಗದ ಎಲ್ಲರೂ ನಮ್ಮ ಕಾರ್ಯಕ್ರಮದಲ್ಲಿ ಶ್ರದ್ಧಾಭಕ್ತಿಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿಂದ ಹಗಲಿರುಳು ದುಡಿದಂಥ ಎಲ್ಲರಿಗೂ ಸಹ ಈ ನನ್ನ ಶ್ರೀಮಠದ ವತಿಯಿಂದ ಎಲ್ಲರಿಗೂ ಒಂದು ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.